ಒಲುಮೆಯ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ನನ್ನ ನಮನಗಳು. ಆಗಮನ ಕಾಲದ ನಾಲ್ಕನೆಯ ಭಾನುವಾರದ ಮೇರೆಗೆ ನಾವು ಚರ್ಚಿಸುವ ವಿಷಯ ಪವಿತ್ರ ಸಂದರ್ಶ. ಈ ಆಗಮನ ಕಾಲದಲ್ಲಿ ಅದ್ದೂರಿಯಿಂದ ನಮ್ಮದೇ ಆದ ರೀತಿಯಲ್ಲಿ ತಯಾರಿ ಮಾಡುತ್ತಾ ಪ್ರಭು ಕ್ರಿಸ್ತರನ್ನ, ಶಿಶು ಯೇಸುವನ್ನ ಆತ್ಮದಿಂದಲೂ ಮತ್ತು ಸಂಪೂರ್ಣ ಮನಸ್ಸಿನಿಂದಲೂ ಸ್ವೀಕರಿಸಲು ನಾವು ಸಿದ್ಧರಾಗುವಾಗ ನಮ್ಮ ಹೃದಯಗಳು ಪರಿಶುದ್ಧವಾಗಿರಬೇಕು ಮತ್ತು ನಮ್ಮ ಚಿತ್ತವು ವಿಧೇಯತೆಯಿಂದ ಕೂಡಿರಬೇಕು ಎಂಬ ಅಂಶವನ್ನ ಇಂದಿನ ಈ ಭಾನುವಾರದ ಎಲ್ಲ ವಾಚನಗಳು ನಮಗೆ ತಿಳಿಸುತ್ತಾ ಇದ್ದವೆ. ಮೀಕನ ಪ್ರವಾದಿಯ ಗ್ರಂಥದಿಂದ ವಾಚನ, 5ನೇ ಅಧ್ಯಾಯ, ವಾಕ್ಯಗಳು 2ರಿಂದ 5. ಹಿಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ 10, ವಾಕ್ಯಗಳು 5ರಿಂದ 10ರವರೆಗೆ. ಅದೇ ರೀತಿ ಲೂಕರು ಬರೆದ ಶುಭ ಸಂದೇಶ ಅಧ್ಯಾಯ 1, ವಾಕ್ಯಗಳು 39ರಿಂದ 44ರವರೆಗೆ ತಿಳಿಸುವ ವಿಷಯ ಏನೆಂದರೆ ಪವಿತ್ರ ಸಂದರ್ಶ. ಈ ಪವಿತ್ರ ಸಂದರ್ಶ ಎಂಬ ಈ ಒಂದು ಅಂಶದೊಂದಿಗೆ ಈ ನಾಲ್ಕನೆಯ ಭಾನುವಾರದ ಚಿಂತನೆಯನ್ನ ನಾವು ಮುಂದುವರಿಸೋಣ. ಈ ಒಂದು ಪವಿತ್ರ ಸಂದರ್ಶವನ್ನು ತಿಳಿದುಕೊಳ್ಳಲು ಒಂದು ಪ್ರಮುಖವಾದ ಅಂಶ ಏನೆಂದರೆ ದಾಸತ್ವದ ಜೀವನ ಅಥವಾ ದಾಸತ್ವದ ವಿಧೇಯತೆ. ಇಂತಹ ಒಂದು ಗುಣವನ್ನ ನಾವು ಮೀಕರು ಬರೆದ ಆ ಒಂದು ಗ್ರಂಥದಲ್ಲಿ ನೋಡುತ್ತಾ ಇದ್ದೇವೆ. ಪ್ರವಾದಿ ಮೀಕರು ಹೇಳುವಂತೆ, ಎಫ್ರಾತದ ಓ ಬೆತ್ಲೆಹೇಮೆ, ಇಸ್ರಾಯೇಲಿನ ಎಲ್ಲಾ ಕುಲಗಳಲ್ಲಿ ಅತಿ ಚಿಕ್ಕದವಳಾದ ನಿನ್ನನ್ನು ಅಥವಾ ನಿನ್ನಿಂದಲೇ ಇಸ್ರಾಯೇಲರನ್ನು ಆಳುವ ಅರಸನು ನಿಮ್ಮಿಂದಲೇ ಉದಯಿಸುತ್ತಾನೆ ಎಂಬ ಮಾತನ್ನು ಮೀಕ ಪ್ರವಾದಿ ಹೇಳುತ್ತಾ ಇದ್ದಾನೆ ಮತ್ತು ತಿಳಿಸುತ್ತಾ ಇದ್ದಾನೆ. ಅಂದರೆ ಇಸ್ರಾಯೇಲರ ಎಲ್ಲಾ ಕುಲಗಳಲ್ಲಿ ಅತಿ ಚಿಕ್ಕದಾದದನ್ನ ದಯಾಮಯ ದೇವರು ಸರ್ವೇಶ್ವರರು ಆರಿಸಿಕೊಂಡು ಆ ಒಂದು ಚಿಕ್ಕ ಕುಲದ ಮುಖಾಂತರ ಬಂದಿರುವ ಅರಸನ ಮುಖಾಂತರ ಶಾಂತಿಯನ್ನ ಮತ್ತು ಪ್ರೀತಿಯನ್ನ ತೋರುವಂತ ಅರಸರನ್ನ ದಯಪಾಲಿಸುತ್ತಾ ಇದ್ದಾರೆ ಎಂದು ಹೇಳುವಾಗ ನಾವು ತಿಳಿಯಬೇಕಾದುದು ಇಷ್ಟೇ. ಎಲ್ಲ ಅಂಶಗಳಲ್ಲಿ ಅಥವಾ ಅತಿ ಚಿಕ್ಕದಾದುದನ್ನ ದೇವರು ಆರಿಸಿಕೊಂಡು ಪ್ರಮುಖವಾದುದನ್ನಾಗಿ ಮಾರ್ಪಡಿಸುತ್ತಾರೆ ಎಂದು ನಾವು ತಿಳಿಯಬೇಕಾಗಿದೆ. ಅದಲ್ಲದೆ ದೇವರು ಒಬ್ಬ ಮೇಷಪಾಲನಾಗಿ ಪ್ರಶಾಂತತೆಯನ್ನ ಮತ್ತು ನಾಡಿನಲ್ಲೆಲ್ಲ ಶಾಂತಿಯನ್ನ ಅವರು ನಿರ್ಮಿಸುತ್ತಾರೆ ಎಂಬ ಅಂಶವನ್ನು ಕೂಡ ಈ ಮೀಕರು ಬರೆದ ಗ್ರಂಥದಲ್ಲಿ ತಿಳಿಸಲಾಗಿದೆ. ಈ ಒಂದು ಅಂಶವನ್ನೇ ನಾವು ತೆಗೆದುಕೊಂಡು ಮುಂದುವರೆಸಿ ನೋಡುವಾಗ ಹಿಬ್ರಿಯರಿಗೆ ಬರೆದ ಪತ್ರದಲ್ಲಿ ಹೇಳಲಾಗಿದೆ, ಪ್ರಭು ಯೇಸುವೇ ತಮ್ಮ ಉಚ್ಚ ಸ್ವರದಿಂದ ಹೇಳುತ್ತಾ ಇದ್ದಾರೆ, ದೇವರ ಚಿತ್ತವನ್ನು ನೆರವೇರಿಸಲೆಂದು ಬಂದೆ ನಾನು ಎಂದು. ಅಂದರೆ ಆ ಚಿತ್ತವನ್ನ ಅವರು ತಮ್ಮ ಸ್ವಂತ ದೇಹವನ್ನೇ ಸಂಪೂರ್ಣ ಬಲಿಯನ್ನಾಗಿ ಸಮರ್ಪಿಸುತ್ತಾ ಪಾಪದಿಂದ ನಮ್ಮನ್ನು ವಿಮುಕ್ತ ಮಾಡಿ ನಮ್ಮನ್ನು ವಿಮೋಚಿಸಿ ದಯಮಯ ದೇವರು ನಮಗೆ ದಯಪಾಲಿಸುವ ಆ ಶಾಂತಿಯನ್ನ ಅನುಭವಿಸಲು ನಮಗೆ ಬೇಕಾದ ಮಾರ್ಗವಾಗಿ ಅವರು ನಾಂದಿಯನ್ನು ಹಾಡಿದ್ದಾರೆ ಮತ್ತು ತೋರಿಸಿದ್ದಾರೆ ಎಂಬ ಒಂದು ಮುಖ್ಯ ಅಂಶವನ್ನ ಹಿಬ್ರಿಯರಿಗೆ ಬರೆದ ಪತ್ರದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಈ ಒಂದು ಅಂಶವನ್ನು ನಾವು ಗಮನಿಸಿದಾಗ ನಮಗೆ ಗೊತ್ತಾಗ್ತದೆ, ಅಥವಾ ಪ್ರವಾದಿ ಯೆಶಾಯರು ಹೇಳುವಂತೆ ನೈತಿಕತೆಯ ಜೀವನವು ಎಲ್ಲ ದಹನ ಬಲಿಗಿಂತಲೂ ಮಿಗಿಲಾದ ಜೀವನ ಎಂದು ಅಧ್ಯಾಯ 1 ವಾಕ್ಯ 10ರಿಂದ ಹೇಳುತ್ತಾ ಇದ್ದಾರೆ. ಅದೇ ರೀತಿ ಸಾಮುವೇಲನ ಮೊದಲನೆಯ ಗ್ರಂಥ ಅಧ್ಯಾಯ 15 ವಾಕ್ಯ 22ರಲ್ಲಿ ನಾವು ನೋಡುತ್ತೇವೆ. ಅದೇನೆಂದರೆ, ಎಲ್ಲ ದಹನ ಬಲಿಗಳಿಗಿಂತಲೂ ದೇವರಿಗೆ ತೋರಿಸಿದ ನಾವು ವಿಧೇಯತೆಯೇ ಅತಿ ಪ್ರಮುಖವಾದುದು ಎಂಬ ಅಂಶವನ್ನ ಅಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಇಸ್ರಾಯೇಲರ ವಿಧಿ ನಿಯಮಗಳಿಗಿಂತ ತೋರಿಸ್ಪಟ್ಟ ಅಥವಾ ಅವರ ವಿಧಿ ನಿಯಮಗಳಂತೆ ಮಾಡಿದಂಥ ದಹನ ಬಲಿಗಳು ಮತ್ತು ಯೇಸು ಕ್ರಿಸ್ತರು ತಮ್ಮನ್ನೇ ಸಂಪೂರ್ಣವಾಗಿ ಸಮರ್ಪಿಸಿದ ಬಲಿಗಿಂತಲೂ ಬಲಿಯು ಅತಿ ಹೆಚ್ಚಾದುದು ಎಂಬುದನ್ನು ಹಿಬ್ರಿಯರಿಗೆ ಬರೆದ ಪತ್ರ ನಮಗೆ ತಿಳಿಸುತ್ತಾ ಇದೆ. ಅಂದರೆ ಇಲ್ಲಿ ನಾವು ನೋಡುವುದು ಏನೆಂದರೆ, ಬಾಹ್ಯ ಅಂಶದ ಮುಖಾಂತರ ಪ್ರಭು ಯೇಸುವೇ ಸಮರ್ಪಣೆಯ ಬಲಿಯಾಗುತ್ತಾರೆ. ಆಂತರಿಕ ವಿಷಯವನ್ನು ನಾವು ನೋಡುವುದಾದರೆ, ಪ್ರಭು ಯೇಸುವು ದೇವರಿಗೆ ಸಂಪೂರ್ಣವಾಗಿ ವಿಧೇಯರಾಗಿ ಅವರ ಚಿತ್ತವನ್ನು ನೆರವೇರಿಸಲೆಂದೇ ತಮ್ಮನ್ನು ಸಂಪೂರ್ಣವಾಗಿ ಬಲಿಯನ್ನಾಗಿ ಅರ್ಪಿಸುತ್ತಾರೆ. ಇವೆಲ್ಲವನ್ನು ದಯಮಯ ಪ್ರಭು ಯೇಸು ಮಾಡಿದ್ದು ನಮ್ಮ ಪವಿತ್ರತೆಗಾಗಿ. ಅಂದರೆ ಅವರ ಬಲಿಯಿಂದ ನಮ್ಮನ್ನು ಪರಿಶುದ್ಧಗೊಳಿಸಿ ದಯಾಮಯ ದೇವರ ಸಾಮ್ರಾಜ್ಯದಲ್ಲಿ ನಾವು ಅವರ ಮಕ್ಕಳಾಗುವಂತೆ ಆ ಮಾರ್ಪಡಿಸುವ ಗುಣವನ್ನ ಮತ್ತು ಕಾರ್ಯವನ್ನ ಸಂಪೂರ್ಣವಾಗಿ ಅವರೇ ಕೈಗೊಂಡು ನಮಗಾಗಿ ಸಾಧಿಸಿದ್ದಾರೆ. ಆದ್ದರಿಂದ ಈ ಒಂದು ದಾಸತ್ವದ ಪ್ರಮುಖ ಅಂಶವನ್ನು ನೋಡುವಾಗ ಪ್ರಭು ಯೇಸುವು ಬೇರೆ ಯಾವ ರೀತಿಯ ದನಗಳ ಅಥವಾ ದನಗಳ ಬಲಿಯನ್ನು ಅಥವಾ ಪ್ರಾಣಿಗಳ ಬಲಿಯನ್ನು ಅರ್ಪಿಸದೆ ತಮ್ಮನ್ನೇ ತಾವು ಸಮರ್ಪಿಸುವುದರ ಮುಖಾಂತರ ತಮ್ಮನ್ನೇ ತಾವು ತ್ಯಜಿಸಿ ನಮ್ಮ ಒಂದು ಉದ್ಧಾರಕ್ಕಾಗಿ ಅವರು ಶಾಂತಿಯ ಒಂದು ಪ್ರೀತಿಯ ಒಂದು ರಾಜ್ಯವನ್ನು ಸ್ಥಾಪಿಸಲು ತಮ್ಮ ಉದಾರತೆಯನ್ನು ತೋರಿಸಿದರು ಎಂಬುದನ್ನೇ ಹಿಬ್ರಿಯರಿಗೆ ಬರೆದ ಪತ್ರದಲ್ಲಿ ನಾವು ನೋಡುತ್ತೇವೆ. ಇಂತಹ ಉದಾರತೆಯನ್ನ ನಾವು ಮರಿಯಳ ಮತ್ತು ಎಲಿಜಬೆತಳ ಜೀವನದಲ್ಲಿ ನೋಡಿ ಕಲಿಯುವಂತೆ ಸಂತ ಲೂಕರು ತಮ್ಮ ಶುಭ ಸಂದೇಶದಲ್ಲಿ ಹೇಳುತ್ತಾ ಇದ್ದಾರೆ ಮತ್ತು ತೋರಿಸಿದ್ದಾರೆ. ಲೂಕರ ಬರೆದ ಶುಭ ಸಂದೇಶ 1ನೇ ಅಧ್ಯಾಯ ವಾಕ್ಯಗಳು 39ರಿಂದ 44ರಲ್ಲಿ ನಾವು ನೋಡುವುದೇನೆಂದರೆ, ಹೇಗೆ ಈ ಇಬ್ಬರು ಮಹಿಳೆಯರು ತಮ್ಮ ಸಂದರ್ಶನದ ಮುಖಾಂತರ ದೇವರ ಪವಿತ್ರತೆಯನ್ನ ಹೇಗೆ ವಿಜೃಂಭಣೆಯಿಂದ ಕೊಂಡಾಡುತ್ತಾರೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಮರಿಯಳು ಎಲಿಜಬೆತಳನ್ನು ಪ್ರಶಂಸಿಸುವಾಗ ಎಲಿಜಬೆತಳು ಕೂಡ ಮರಿಯಳನ್ನು ಪ್ರಶಂಸಿಸುತ್ತಾಳೆ. ಎಲಿಜಬೆತಳು ತನ್ನ ಜೀವನದಲ್ಲಿ ಆದಂಥ ಅಥವಾ ಬಂಜೆಯಾಗಿದ್ದ ಆಕೆ ಈಗ ಮಗುವನ್ನು ಹೇರುವಂತಹ ಆ ಒಂದು ಜ್ಞಾನ ಗುಣವನ್ನ ಅಥವಾ ಆ ಒಂದು ಬುಗ್ಗೆಯನ್ನ, ಆ ಒಂದು ವರವನ್ನ, ಧನ್ಯತೆಯನ್ನ ಆಕೆ ಕಂಡುಕೊಂಡು ಅದನ್ನೇ ಆಕೆ ಮರಿಯಳ ಜೀವನದಲ್ಲಿಯೂ ಕೂಡ ನೋಡುತ್ತಾಳೆ. ಅದೇನೆಂದರೆ, ಪವಿತ್ರಾತ್ಮ ಭರಿತಳಾಗಿ ಲೋಕೋದ್ಧಾರಕನನ್ನ ಧರಿಸುವ ತಾಯಿಯು ನೀನಾಗಿದ್ದೆ ಎಂಬ ಮಾತನ್ನ ಮರಿಯಳಿಗೆ ಎಲಿಜಬೆತಳು ಹೇಳುವಾಗ ನಾವು ನೋಡಬೇಕಾದುದು ಇಷ್ಟೇ. ಸಂತ ಲೂಕರು ತಾವು ಬರೆದ ಶುಭ ಸಂದೇಶದಲ್ಲಿ ಪ್ರಾರಂಭದಿಂದಲೇ ತಾಯಿ ಮರಿಯಳನ್ನ ಒಬ್ಬ ಮಾರ್ಗದರ್ಶಕಳನ್ನಾಗಿ ನಮಗೆ ನೀಡುತ್ತಾ ಇದ್ದಾರೆ, ಅಥವಾ ವಿಶ್ವಾಸದ ಮಾದರಿಯಾಗಿಯೂ ಮತ್ತು ನಮಗೆಲ್ಲರಿಗೂ ಒಬ್ಬ ಮಾದರಿಯ ಮನುಷ್ಯರನ್ನಾಗಿ ಅಥವಾ ಮಹಿಳೆಯನ್ನಾಗಿ ತೋರಿಸುತ್ತಾ ಇದ್ದಾರೆ. ಅದೇನೆಂದರೆ, ದೇವರ ವಾಕ್ಯವನ್ನ ಆಕೆ ತನ್ನ ಜೀವನದಲ್ಲಿ ಹೇಗೆ ಸಂಪೂರ್ಣವಾಗಿ ನೆರವೇರಿಸಿದಳು ಮತ್ತು ಸಂಪೂರ್ಣವಾಗಿ ಹೇಗೆ ತಾಯಿ ಮರಿಯಳು ವಿಧೇಯತೆಯಿಂದ ದೇವರಿಗೆ ಮಣಿದಳು ಎಂಬ ಮಾತನ್ನ, ವಿಷಯವನ್ನ ಸಂತ ಲೂಕರು ತಮ್ಮ ಶುಭ ಸಂದೇಶದಲ್ಲಿ ವಿವರಿಸಿ ಇಂದು ನಮಗೆ ತಿಳಿಸುತ್ತಾ ಇದ್ದಾರೆ. ಅದೇನೆಂದರೆ, ಒಬ್ಬರನ್ನೊಬ್ಬರು ನಾವು ಧನ್ಯರೆಂದು ಪರಿಗಣಿಸಬೇಕು. ಒಬ್ಬರಲ್ಲಿ ನಾವು ಇನ್ನೊಬ್ಬರಲ್ಲಿ, ಒಬ್ಬರಾಗಿ ಇನ್ನೊಬ್ಬರಲ್ಲಿ ನಾವು ಪವಿತ್ರತೆಯನ್ನ ಕಂಡುಕೊಳ್ಳಬೇಕು. ಎಲ್ಲರನ್ನು ನಾವು ಪವಿತ್ರತೆಯಿಂದ ನೋಡುತ್ತಾ ನಮ್ಮ ದರ್ಶನವು ಸದಾಕಾಲ ಪವಿತ್ರತೆಯಿಂದ ಇರಬೇಕು ಎಂಬುದೇ ಇಂದಿನ ಈ ಶುಭ ಸಂದೇಶದ ಭಾಗದ ಒಂದು ವಿಷಯವಾಗಿದೆ ಮತ್ತು ಧ್ಯೇಯವಾಗಿದೆ. ಆದರೆ ಈ ಮೂರು ವಾಚನಗಳಲ್ಲಿ ನಾವು ನೋಡುವುದೇನೆಂದರೆ, ದೇವರೇ ಮೇಷಪಾಲಕರಾಗಿ, ಮೇಷಪಾಲಕನೆಂಬ ಅರಸರಾಗಿ ಇಸ್ರಾಯೇಲರಿಗೆ ಶಾಂತಿಯನ್ನು ದಯಪಾಲಿಸುತ್ತಾರೆ. ಅದೇ ರೀತಿ ದೇವರೇ ಮೇಷಪಾಲಕನಾಗಿ ತಾವೇ ಸ್ವತಃ ನಮ್ಮ ಬಲಿಯಾಗಿ ನಮ್ಮನ್ನು ವಿಮೋಚಿಸಿ ದೇವರ ಮಕ್ಕಳಾಗುವಂಥ ಆ ಭಾಗ್ಯ ಮತ್ತು ಪವಿತ್ರತೆಯನ್ನು ದಯಪಾಲಿಸಿದ್ದಾರೆ. ಈಗ ನಾವು ನೋಡುವುದು ಏನೆಂದರೆ, ದಾಸತ್ವದ ವಿಧೇಯತೆಯಿಂದ ನಾವು ಕೂಡ ಹೇಗೆ ದೇವರಂತೆ ಮೇಷಪಾಲಕರಾಗಿ ಎಲ್ಲರಲ್ಲಿಯೂ ನಾವು ಪವಿತ್ರತೆಯನ್ನು ಕಂಡುಕೊಂಡು ಮತ್ತು ಇಡೀ ಲೋಕದಲ್ಲಿ ಈ ಪವಿತ್ರತೆಯ ಒಂದು ಸಾಮ್ರಾಜ್ಯಕ್ಕಾಗಿ ಹಂಬಲಿಸಬಹುದು ಮತ್ತು ನಾವು ಕಾರ್ಯ ಕೈಗೊಳ್ಳಬಹುದು ಎಂಬುದನ್ನು ಶುಭ ಸಂದೇಶ.
ಅದನ್ನು ಸಂಕ್ಷಿಪ್ತವಾಗಿ ತಿಳಿಸುತ್ತಾ ಇದೆ. ಆದ್ದರಿಂದ ಪ್ರಿಯರೇ, ಬನ್ನಿ, ನಾವೆಲ್ಲರೂ ಈ ಕ್ರಿಸ್ಮಸ್ ಹಬ್ಬವನ್ನ ಒಬ್ಬ ಪವಿತ್ರ ಕುರಿಗಾಹಿಯಂತೆ, ಅದೇ ರೀತಿ ಪವಿತ್ರತೆಯಿಂದ ತುಂಬಿದ ಮೇಷಪಾಲರಂತೆ ಬಡಬಗ್ಗರಿಗಾಗಿಯೂ ಮತ್ತು ಶೋಷಿತ ಜನರಿಗಾಗಿಯೂ ಶ್ರಮಿಸುತ್ತಾ, ಅದನ್ನೇ ನಾವು ದೇವರಿಗೆ ಕಾಣಿಕೆಯನ್ನಾಗಿ ಸಮರ್ಪಿಸುವಂತ ಮನಸ್ಸು ದಯಾಮಯ ದೇವರು ನಮಗೆ ದಯಪಾಲಿಸಲೆಂದು ಪ್ರಾರ್ಥಿಸುತ್ತಾ, ಈ ಕ್ರಿಸ್ಮಸ್ ಹಬ್ಬವನ್ನು ಕೊಂಡಾಡಲು ಮತ್ತು ಈ ಕ್ರಿಸ್ಮಸ್ ಹಬ್ಬದ ಅರ್ಥವನ್ನ ನಾವು ಮನಗಂಡು ಅದರಂತೆಯೇ ನಾವು ಜೀವಿಸಲು ಬೇಕಾದ ವರಗಳನ್ನು ದಯಾಮಯ ದೇವರು ನಮಗೆ ದಯಪಾಲಿಸಲೆಂದು ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಹಬ್ಬಕ್ಕಾಗಿ ನಾವೆಲ್ಲರೂ ಸಿದ್ಧರಾಗುವ. ಆಮೇನ್.